ಹಾವೇರಿ ಬಿಲ್ಲಿ bjp ಯ ಜಿಲ್ಲಾಧ್ಯಕ್ಷರಾಗಿದ್ದೀರಿ, ಏನು ಬದಲಾವಣೆ ಕಾಣ್ಬೋದು ವಿರೂಪಾಕ್ಷಪ್ಪ ಬಳ್ಳಾರಿ ಅವರು ಸಂಘಟನೆ ಆಗಿರ್ಬೋದು?
ನಾನು ಎಲ್ಲರ ಜೊತೆ ಸಂಪರ್ಕ ಮಾಡ್ತೀನಿ. ಯಾರು ನಮ್ಮ ಪಕ್ಷದ ಮುಖಂಡರು, ನಮ್ಮ ಕಾರ್ಯಕರ್ತರ ಪಡೆ ಭಾಳ ದೊಡ್ಡ ಸಂಖ್ಯೆ ಒಳಗೈತಿ. ಮೊನ್ನೆ ನಿಮಗೆ ಹಾನಗಲ್ ನಿದರ್ಶನ ನೋಡಿದ್ರೆ ಅಲ್ಲಿ ಅಲ್ಪಸಂಖ್ಯಾತರು ಭಾಳ ಅದಾರ, ಅಲ್ಲಿ ಓಟು ಹಾಕೋದಿಲ್ಲ ನಮಗೆ ಅಂತೇಳಿ ಅಭ್ಯರ್ಥಿ ಆದಂಥವ್ರು ನಾವು ಸೋಲನ್ನು ಕಂಡಿದ್ವಿ. ಆದ್ರೆ ಮೊನ್ನೆ ಲೋಕಸಭಾ ಚುನಾವಣೆ ಒಳಗೆ ಅತಿ ಎರಡನೇ ನಂಬರ್ ಸ್ಥಾನದಾಗ ಮತಗಳನ್ನು ಕೊಟ್ಟಿರ್ತಕ್ಕಂಥ ತಾಲೂಕುಗಳು ನಮ್ಮ ಜೊತೆಗೆ ಅದಾವೆ. ಅಂದ್ರೆ ಕಾರ್ಯಕರ್ತರ ಪಡೆ ದೊಡ್ಡದಿದೆ, ಕಾರ್ಯಕರ್ತರ ಪಡೆ ದೊಡ್ಡದೈತಿ. ಅದನ್ನು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಅಧ್ಯಕ್ಷರಾದಂಥವ್ರು ನಾವು ಮಾಡಿದ್ರೆ ಒಗ್ಗೂಡಿ congress ನ್ನು ಮೂಲೆಗುಂಪು ಮಾಡ್ತೇವೆ, ಅದ್ರ ಬಗ್ಗೆ ಸಂಶಯ ಇಲ್ಲ. ನನ್ನ ಜವಾಬ್ದಾರಿ ಒಳಗೆ ಯಾರಾದರೂ ನಮ್ಮ ಮುಖಂಡರು ಪಕ್ಷದ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಕುಂದಿಸೋದು ಮಾಡಿದ್ರೆ ನಮ್ಮ ಮುಖಂಡರಿಗೆ ಹೋಗಿ ನಾನು ವಿನಂತಿಯನ್ನು ಮಾಡಿ ಅವ್ರಿಗೆ ಹಣೆ ಹಚ್ಚಾದರೂ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿರ್ತಕ್ಕಂಥ ಏನೇ ಭಿನ್ನಾಭಿಪ್ರಾಯಗಳಿದ್ದರೂ ಅವ್ರಿಗೆ ನ್ಯಾಯ ಕೊಡಿಸುವಂಥದ್ದನ್ನು ಪಕ್ಷದ ಮುಖಾಂತರ ಮಾಡಲಿಕ್ಕೆ ನಾನು ಅವ್ರ ಜೊತೆಯಾಗಿರ್ತೇನೆ. ಮತ್ತು ಕಾರ್ಯಕರ್ತರಿಗೆ ಎಲ್ಲೇ ನೋವಾದರೂ ಜಿಲ್ಲೆ ಒಳಗೆ ಅಲ್ಲೇ ಈಗ ಅನೇಕ ಘಟನೆಗಳು ಹಾನಗಲ್ ತಾಲೂಕಿನೊಳಗೆ ಹಾನಗಲ್ ಶಾಸಕರು ಮಾಡ್ತಾ ಇದಾರೆ. ಅವು ನಿದ ಅವ್ರಿಗೆ ಯಾರೂ ರಕ್ಷಣೆ ಕೊಡೋರಿಲ್ಲ. ಕಾರ್ಯಕರ್ತರಿಗೆ ಅತ್ಯಂತ ನೋವಿನಿಂದ ಅದಾರ. ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಹೊಲದ ವ್ಯಾಜ್ಯ ಬೆಳೆಸ್ತಾರೆ, ಗಿಡ ಮರಗಳನ್ನು ಇದ್ದದ್ದು ಕಡಿಸಿ ಅದು ಅವರು ಅಲ್ಲದೇ ಇದ್ದರೂ ನ್ಯಾಯ ಹಚ್ಚುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಐತಿ. ಅದಕ್ಕೆ ಗಟ್ಟಿಯಾಗಿ ನಿಲ್ಲಿಸಕ್ಕೆ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರನ್ನ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತೀನಿ. ಒಗ್ಗೂಡಿಸ್ಕೊಂಡು ಪಕ್ಷವನ್ನು ಆರಕ್ಕಾರು ಗೆಲ್ಲಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ, ನಿರಂತರ ಪರಿಶ್ರಮ ಪಡ್ತೀನಿ ಅಂತ ಈ ಮೂಲಕ ಹೇಳ್ತೀನಿ.
Thank you sir.